ನಾನು ಈ ಸೀನ್ ಹೇಳ್ತಿದ್ದಾಗಲೇ ನೀವೇ ಓದ್ತಿದ್ದಾಗ ಅಣ್ಣವ್ರ ಕಣ್ಣಲ್ಲಿ ಬಳ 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 ನೀರು ಬರ್ತಾ ಇತ್ತು.
ಹೌದು ಹೌದೌದು. ಕಾಲ ನದಿ ಅನ್ನೋದು ಇನ್ನೂ ಹರಿತಾ ಇರುತ್ತೆ.
ಹ್ಞೂ
ಈಗ ಇಪ್ಪತ್ತು ವರ್ಷ ಹಿಂದಿಂದದು. ಈಗ ನಾವು ಸ್ವಲ್ಪ ಹಳದಾಗಿದ್ದೀವಿ. ಈಗ ಕೂಡ ಪರಿಸರ ಚೇಂಜ್ ಆಗ್ತಾ ಇದೆ.
ಹೌದು.
ಈಗ ಕೂಡ ಕನ್ನಡದ ಪಾಡು ಬೇರೆ ಇದೆ.
ಆ ಸಂಕ ಅದನ್ನು ದಾಟುವಾಗ ಅವನಿಗೆ ಇದ್ದಂಥ ಭಯ ಆಮೇಲೆ ಹೊಟ್ಟೋಗೋದು, ಅದಾದಮೇಲೆ ಅದಕ್ಕೆ ಶ್ರೀಮತಿ ಕಾರಣ ಆಗೋದು, ಶ್ರೀಮತಿ ಅವಳ ಬಾಳಿನಲ್ಲಿ ಬಂದದ್ದು.
ಹೌದೌದು ಹೌದು ಹೌದೌದು
ನಮಗೆ ಸಂಭಾಷಣೆ ಇದೆಯಲ್ಲ, ಯಾವುದೇ ಚಲನಚಿತ್ರದಲ್ಲಿ ಸಂಭಾಷಣೆ, ಬಹಳಷ್ಟು ಜನ ಹೇಳೋದು ಸಂಭಾಷಣೆ ಎಷ್ಟು ಬೇಕೋ ಅಷ್ಟಿದ್ರೆ ಸಾಕು ಅನ್ನೋ ಮಾತು ಬರ್ತಾ ಇರುತ್ತೆ. ಆದರೆ ಇಂತಹ ಒಂದು ದೊಡ್ಡ ಕತೆ ಹೇಳುವಾಗ ಹಲವಷ್ಟು ಹಲವಷ್ಟು ವಿಷಯಗಳನ್ನು ನಾವು ಸಂಭಾಷಣೆಗಳ ಮುಖಾಂತರವೇ ಹೇಳಬೇಕಾಗಿರುತ್ತೆ. ಅವುಗಳಲ್ಲೇ ಒಂದು ರೀತಿಯ ವಿಭಿನ್ನ ಆಯಾಮಗಳನ್ನು ಹುಡುಕ್ತೇವೆ. ನಮ್ಮಲ್ಲಿ ಬಹಳಷ್ಟು ಜನ ಬಹಳ ರೋಚಕವಾದಂಥ ಡೈಲಾಗ್ಗಳನ್ನ ಇತ್ಯಾದಿಗಳನ್ನ ಹೇಳುವಾಗ, ಅಥವಾ ಎಸ್ಪೆಷಲಿ ಅಣ್ಣವರಿಗೆ ಡೈಲಾಗ್ಗಳನ್ನ ಬರೀತಿದ್ದ ಕಾಲಘಟ್ಟದಲ್ಲಿ ಅವರ ಬಾಯಲ್ಲಿ ಬರಲೇಬೇಕಾದಂಥ ಕೆಲವು ಮಾತುಗಳಿತ್ತು. ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡದ ಅಸ್ಮಿತೆ ಬಗ್ಗೆ, ಈ ಥರದ್ದೆಲ್ಲ ಇತ್ತು. ಆ ಥರದ್ದೆಲ್ಲ ಬಳಸ್ತಾ ಇದ್ವಿ ಬಳಸ್ತಾ ಇದ್ರು, ಅವ್ರ ಕೈಲಿ ಮಾಡಿಸ್ತಾ ಇದ್ರು. ನಮಗೆ ಗೊತ್ತಿಲ್ಲದ ಹಾಗೆ ಇದರೊಳಗಡೆ ಅದೆಲ್ಲ ಸೇರ್ಕೊಂಡಿದೆ. ಒಂದು ಸಂಸ್ಕೃತಿಯ ಅನಾವರಣ ಆಗಬೇಕಾದ್ರೆ ಅದು ಭಾಷೆಯ ಮುಖಾಂತರನೇ ಆಗಬೇಕು ಅನ್ನೋದನ್ನು, ಈ ಒಂದು it is a visual media, ನಾವು ಅಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಟಚ್ ಮಾಡಿದ್ದೇವೆ. ನೀವು ಹೇಳಿದಾಗೆ ಮೊದಲನೇದು ಕನ್ನಡ ಭಾಷೆನ ಹೇಗೆ ಒಳಗಡೆ ತೊಗೊಂಡು ಬಂದ್ವಿ ಅಂತ ಅಲ್ವಾ?
ಹೌದು.
ಭಾಳ ಈಸಿಯಾಗಿ ಕ್ಯಾರೆಕ್ಟರ್ ವೈಸ್ ಅದನ್ನು ಲಿಂಕ್ ಮಾಡಿದ್ವಿ. ಹಾಗಾಗಿ ಕನ್ನಡ ಭಾಷೆ ಜೊತೆಗೆ ಕನ್ನಡ ಸಂಸ್ಕೃತಿ ಬಂದ್ಬಿಡ್ತು. ಯಾವುದು ಅವನಿಗೆ ಬೇಕಾಗಿತ್ತೋ, ಯಾವುದು ಅವನ ಹುಡುಕಾಟದ ಮೊದಲನೇ ಹೆಜ್ಜೆ ಆಗಬೇಕಾಗಿತ್ತೋ ಅದು ಬಂದ್ಬಿಡ್ತಲ್ಲಿ. ಸೊ ಆ ದೃಷ್ಟಿಯಲ್ಲಿ ಸಂಭಾಷಣಕಾರರಾಗಿ ನಿಮಗೆ ಪ್ರೀತಿಯಾದಂಥದ್ದು ಯಾವ್ಯಾವ ಸೀನ್ ಇರ್ಬೋದು? ಈಗ for example scene number fifteen ನನಗೆ ಬಹಳ ಇಷ್ಟ ಇದು, ಶಂಕ್ ಶಂಕರ್ ಮತ್ತು ತಂದೆ.
ಹೌದು, ಯಾಕಂದರೆ ಈ ನಾವು ಮಾತೃಭಾಷೆ ಅಂತ ಹೇಳ್ತೀವಿ, ಅಂದರೆ ತಾಯಿ ನುಡಿ, ಅಂದರೆ ನಾವು ಮಾತಾಡುವ ನುಡಿ, ಅದು ತಾಯಿ ಜೊತೆಗೆ ಮೊದಲು ಮಾತಾಡುವ ನುಡಿ, ಆಮೇಲೆ ಆ ನುಡಿನೇ ಮಾತೇ ಅದು ಅಲ್ವಾ. ನಮಗೆ ನಮ್ಮ ನಮ್ಮ ಭಾಷೆಯೇ ನಮ್ಮ ತಾಯಿ. ಸೊ ಅದು ಒಂಥರ ಅದರ ಹೊಟ್ಟೆಯಲ್ಲೇ ನಾವು ಬೆಳೆದವರು, ಆ ಭಾಷೆಯ ಹೊಟ್ಟೆಯಲ್ಲೇ ನಾವು ಬೆಳೆಯುವವರು. ಹೀಗಾಗಿ ಆ ಭಾಷೆ ಕೇಳಿದಾಗ ಆ ತಂದೆಗೆ ಆಗುವ ಖುಷಿ, ಅವನು ಮೊದಲ ಬಾರಿಗೆ ಕನ್ನಡ ಕೇಳಿದಾಗ ಶಂಕರ ಬರ್ತಾನೆ. ಆ ಸೀನು ಕೂಡ ಬರೀಬೇಕಾದ್ರೆ ನಮಗೆ ಭಾಳ, ನೀವು ನಾವೆಲ್ಲ ಸೇರಿ ಖುಷಿಪಟ್ವಿ. ಆಮೇಲೆ ಅದನ್ನು ರಾಜ್ಕುಮಾರ್ ಸರ್ಗೂ ಕೂಡ ಭಾಳ ಖುಷಿಪಟ್ಟರು ಅವರು. ಅದನ್ನು ಈಗಲೂ ಕೂಡ ಅದು ಸೀನ್ ನೋಡುವಾಗ ತುಂಬ ವರ್ಕ್ ಆಗುತ್ತೆ ನಮ್ಮ ಮನಸ್ಸು ಮೇಲೆ.
ಇಲ್ಲ, ನನಗೆ ನೀನು ಮೊನ್ನೆ ನೋಡಿದಾಗ ಕಣ್ಣಲ್ಲಿ ನೀರು ಬಂತು.
ಹೌದೌದು, ಒಂದು ಹೌದು ಹೌದು.
ಈ ಒಂದು I have directed, I have seen, I read hundred times the script.
ಯಾಕಂದ್ರೆ ನಾವು ಕೂಡ ಬೇರೆ ರೀತಿಯಲ್ಲಿ ಈಗ ಒಂಥರ ಮಾಗ್ತಾ ಇರ್ತೀವಲ್ಲ ನಾವು, ಅಂದರೆ ಟೈಮ್ ಕಾಲ ನದಿ ಅನ್ನೋದು ಇನ್ನೂ ಹರಿತಾ ಇರುತ್ತೆ.
ಹ್ಞೂ
ಈಗ ಇಪ್ಪತ್ತು ವರ್ಷ ಹಿಂದಿಂದದು, ಈಗ ನಾವು ಸ್ವಲ್ಪ ಹಳದಾಗಿದ್ದೀವಿ, ಈಗ ಕೂಡ ಪರಿಸರ ಚೇಂಜ್ ಆಗ್ತಾ ಇದೆ, ಈಗ ಕೂಡ ಕನ್ನಡದ ಪಾಡು ಬೇರೆ ಇದೆ
ಹೌದು, ಎಸ್ಪೆಷಲಿ ಈಗ
ಈಗ. ಸೊ ಆವಾಗ ನಮಗೆ ಇನ್ನೂ ಅದು ಹೆಚ್ಚು ರಿಲೆವೆಂಟ್ ಅನಿಸ್ತಾ ಇದೆ, ಅನಿಸುತ್ತೆ.
ಅಲ್ವಾ, ಎಷ್ಟು ಪ್ರಸ್ತುತವಾಗತ್ತೆ ಈ ಮಾತುಗಳು, ಎಷ್ಟು ಪ್ರಸ್ತುತವಾಗತ್ತೆ ಅಂದರೆ.
ಹೌದು ಹೌದು ಹೌದು.
ನಾನು ಸುಮ್ ಸುಮ್ಮನೆ ಹಾಗೆ ಅದರ ಟೋನಲ್ಲಿ ಓದ್ತೀನಿ, ನೀವು ಕೇಳಿ ಅದನ್ನು.
ಓದಿ ಓದಿ ಓದಿ. ಹೌದೌದು ಹೌದೌದು.
ನೀವೇ ಬರೆದಿರೋದು. ಹೊರಗಡೆ ಏಕಾಂತವಾಗಿ ಏನೋ ಯೋಚಿಸ್ತಾ ಕುಳಿತಿರುವ ತಂದೆಯ ಬಳಿ ಬರುವ ಶಂಕರ. ಶಂಕರ ಬಂದು ಅವನ ಕಾಲತ್ರ ಕೂತ್ಕೋತಾನೆ. ಪಾಪ, are you upset? Shankara, ಕನ್ನಡದಲ್ಲಿ ಮಾತಾಡು, ಮಾತಾಡು ಶಂಕರ. ಪಾಪ ಆಬ್ಬಿ, ಹೌದು, ನೀನು ಕನ್ನಡದಲ್ಲಿ ಮಾತಾಡ್ತಾ ಇದ್ರೆ ಎಷ್ಟೋ ವರ್ಷಗಳ ಹಿಂದೆ ಮುಚ್ಚಿ ಹೋದ ಒಂದು ಪ್ರಪಂಚದ ಬಾಗಿಲು ತೆರೆದಂಗಾಗ್ತದೆ. ಮಾತಾಡು ಶಂಕರ. ಇದು ಅನಂತ್ನಾಗ್ ಮತ್ತು ಶಿವರಾಜ್ ಕುಮಾರ್ ಮಾತಾಡ್ತಾ ಇದ್ದಾರೆ. ಸುಮ್ಮನೆ ಯೋಚನೆ ಮಾಡಿ ಹೇಗೆ ಅದು ವರ್ಕ್ ಆಯಿತು ಅಂತ. ಶಂಕರ್, ಪಾಪ ನಾವು ಕನ್ನಡಿಗರ, ಯಾಕೆ ಇಷ್ಟು ದಿನ ಮುಚ್ಚಿಟ್ರಿ? ಅಲೆಮಾರಿಗಳಂತೆ ನಮ್ಮನ್ನು ಹಿಂದಿಲಿ ಯಾಕೆ ಬೆಳೆಸಿದ್ರಿ? ತಂದೆ, ನಾನು ಹುಟ್ಟಿದ್ದು ಮುಂಬೈನಲ್ಲಿ. ನಮ್ಮ ತಂದೆ ದತ್ತಾತ್ರೇಯ ಅಂತ ಕನ್ನಡದವರು, ಕನ್ನಡಿಗರು. ಸಣ್ಣ ಪ್ರಾಯದಲ್ಲೇ ಊರು ಬಿಟ್ಟು ಹೋದವರು. ಹಾಗಾದರೆ ಬಂಗಾಡಿ ಕ್ಯಾ ಹೇ ಪಾಪ? ಬೇಟಾ, ಬಂಗಾಡಿ ಅನ್ನೋದು ಮನೆತನದ ಹೆಸರೋ ಊರ ಹೆಸರೋ ನನಗೆ ಗೊತ್ತಿಲ್ಲ. ಉಟ್ಟ ಬಟ್ಟೆಯಲ್ಲಿ ಮನೆ ಬಿಟ್ಟು ಹೋದ್ರಂತೆ ನಮ್ಮಪ್ಪ. ಅದು ಹೇಗೋ ಮುಂಬೈ ಸೇರ್ಕೊಂಡ್ರಂತೆ. ಅಲ್ಲಿ ಅವರು ಮಾಡದೇ ಇದ್ದದ ಕೆಲಸನೇ ಇರಲಿಲ್ಲ. ಟ್ರೈನ್ನಲ್ಲಿ ಚಾಕ್ಲೇಟ್ ಮಾರಿದ್ರು, ಪ್ಲ್ಯಾಟ್ಫಾರ್ಮ್ನಲ್ಲಿ ರಾತ್ರಿ ಕಳೆದ್ರು, ಗೇಟ್ ವೇ ಆಫ್ ಇಂಡಿಯಾ ಬಳಿ ಹೋಟೆಲ್ ಒಂದರಲ್ಲಿ ಲೋಟ ತೊಳೆದ್ರು, ರೇಡಿಯೋ ರಿಪೇರಿ ಕಲ್ತು ಹೋರಾಡಿ ಬದುಕನ್ನು ಕಟ್ಟಿದ್ರು, ನನ್ನ ಬೆಳೆಸಿದ್ರು. ಶಂಕರ್, ತಿರುಗಿ ಅವರಿಗೆ ಊರಿಗೆ ಹೋಗಬೇಕು ಅನಿಸ್ಲಿಲ್ವಾ ಪಾಪ? ತಂದೆ, ಅನ್ಸಿತ್ತೋ ಏನೋ, ಆದರೆ ಯಾವ ಊರು ತನ್ನ ಓಡಿಸಿತ್ತೋ ಆ ಊರಿನ ಬಗ್ಗೆ ಅವರಿಗೆ ನಫರತ್ತಿತ್ತು. ಮೆಹನತ್ ಮಾಡೋರಿಗೆ ಮುಂಬೈಯೇ ತಾಯಿ ಅಂತಿದ್ರು. ನಿಮ್ಮಮ್ಮ ಮುಂಬೈಯವಳು, ನಾನು ಅವಳನ್ನ ಮದುವೆ ಆದಮೇಲಂತೂ ಕನ್ನಡ ಅನ್ನೋದು ಮನೆಯಿಂದೇನು ಮನಸ್ಸಿನಿಂದಲೇ ಹೊರಟೋಯ್ತು. ಒಂದ್ಸಲನಾದರೂ ಊರಿಗೆ ಹೋಗಿ ನೋಡೋಣ ಅಂತ ನಿಂಗೆ ಅನಿಸ್ಲಿಲ್ವಾ ಪಾಪ?
ಇಲ್ಲ, ಅಪ್ಪನಿಗೆ ಬೇಡವಾದ ಊರಿನ ಜೊತೆ ನಾನ್ಯಾಕೆ ಸಂಬಂಧ ಕಟ್ಕೊಳ್ಳಿ, ನನಗೇನು ಕೊಟ್ಟಿದ್ದೆ ಅನ್ನಿಸ್ತು. ಆದರೆ ಇವತ್ತು ಇಷ್ಟು ವರ್ಷಗಳ ನಂತರ ನಿನ್ನ ಬಾಯಲ್ಲಿ ನಮ್ಮ ಭಾಷೆ ಕೇಳಿದಾಗ ಮೈ ಜುಮ್ ಅಂತು. Let's not get emotional. Life like show must go on. ಜ್ಯಾದಾ ಮುರ್ಮುಡ್ಕೆ ದೇಖ್ನಾ ಭಿ ಅಚ್ಚಾ ನಹಿ ಹೋತಾ ಬೇಟಾ ಎಂದು ಹೋಗುತ್ತಾನೆ. ಪಪ್ಪ ಜ್ಯಾದಾ ನಹಿ, ಒನ್ ರಿಕ್ವೆಸ್ಟ್, ಇನ್ನು ಮುಂದೆ ನಿನ್ನ ಹತ್ರ ನಾನು ಕನ್ನಡದಲ್ಲಿ ಮಾತಾಡ್ಬೋದಾ? ತಂದೆ ಮಗ ಇಬ್ಬರು ಒಪ್ಕೋತಾರೆ.
ವಾಹ್,
ಸೀನ್ನಲ್ಲಿ ಇವರಿಬ್ಬರ ಪರ್ಫಾರ್ಮೆನ್ಸು. ಆಮೇಲೆ ಒಂದು ಚಕ್ಕಂತ ಒಂದು ಲೈಟ್ ಬರುತ್ತೆ, ಇಡೀ ಮನೆಯ ಹಿಂಭಾಗದ ಲೈಟು ಹೆಂಗೆ ಆನ್ ಆಗುತ್ತೆ ಅಂದರೆ, ಅವನು ನಾವು ಕನ್ನಡಿಗರ ಅಂತ ಕೇಳ್ತಿಗೆ ಟಕ್ ಅಂತ ಎಲ್ಲ ಲೈಟು ಆನ್ ಆಗುತ್ತೆ,
ಪವರ್ ಬಂದಂಗೆ.
ಪವರ್ ಬಂತು. ಸೊ the whole scene ಇವತ್ತಿಗೂ ಕೂಡ ಕಣ್ಣಲ್ಲಿ ನೀರು ಬರ್ಸುತ್ತೆ ಆ್ಯಂಡ್ ಇವತ್ತಿಗೂ ಪ್ರಸ್ತುತವಾಗಿದೆ.
ಹೌದು
ಇಂಥ ಫ್ಯಾಮಿಲಿಗಳು ಎಷ್ಟಿಲ್ಲ ಈಗ.
ಹೌದು. ಮತ್ತು ಇದು ನಮ್ಮೊಳಗೆ ಇರುವಂಥ ನಿಧಿ, ನಾವೇ ಅದನ್ನು ಕಳ್ಕೊಂಡು ಕೂತ್ಬಿಟ್ಟಿದ್ದೀವಿ. ನಮ್ಮೊಳಗೆ ಇರುವಂಥದ್ದು ಈಗ ನಮ್ಮೊಳಗೆ ನಮ್ಮನೆ ಕಪಾಟಲ್ಲೇ ಇರುವಂಥ ನಮ್ಮದೇ ಹಳೆಯ, ನಮ್ಮ ಬಾಲ್ಯದ, ನಮ್ಮ ನಮ್ಮದೇ ಹಿರಿಯರ ಉಡುಪುಗಳನ್ನು ನೋಡಿದ್ರು ನಮಗೆ ಇದೇ ಆಗತ್ತೆ,
ನಾನು ಖಂಡಿತ ಅದು ಎಷ್ಟು ಚೆನ್ನಾಗಿ ಅದು ಕನ್ವೆ ಆಯಿತು ಅನ್ನೋದಕ್ಕೆ ವಿಜುವಲಿ.
ಹಾಗೆ ಅದು. ಹೌದು. ಆಮೇಲೆ ಇದರಲ್ಲಿ ಎಷ್ಟು ವಿಷಯ ಬಂತು ಅಲ್ಲಿ ನೋಡಿ. ಇದು ಒಂದು ಎಷ್ಟು ಎರಡು ನಿಮಿಷನೂ ಆಗಿಲ್ಲ ನೀವು ಓದಿದ್ದು.
ಹ್ಞೂ
ಅದರಲ್ಲಿ ಅವರ ಬಾಲ್ಯ ಬಂತು, ಬಾಂಬೆಯಲ್ಲಿ ಕಷ್ಟಪಟ್ಟಿದ್ದು ಬಂತು, ಅವ್ರು ಯಾವ್ಯಾವ ನೌಕರಿ ಮಾಡಿದ್ರು ಅನ್ನೋದು ಬಂತು. ಇದು ಯಾವುದು ನಾವೆಲಲ್ಲಿಲ್ಲ. ಅವರು ರೇಡಿಯೋ ರಿಪೇರಿ ಕೆಲಸ ಮಾಡಿದ್ರು, ಮತ್ತೇನೋ ಕೆಲಸ ಮಾಡಿದ್ರು. ಹಾಂ, ಮತ್ತು ಈ ಥರ ಎಷ್ಟು ಜನ ಕರಾವಳಿಯಿಂದ ಹೋಗಿದ್ದಾರೆ ಬಾಂಬೆಗೆ.
ಹೌದು, ಅದು ನಿಮ್ಮ ಎಕ್ಸ್ಪೀರಿಯನ್ಸ್, ಬಾಂಬೆ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ, ಎಲ್ಲ ಬಾಂಬೆ ಆಗಿದ್ದೇ ಈ ಥರ ಊರಿಂದ ಹೋದವರಿಂದ. ಇಡೀ ಬಾಂಬೆ ಕ ಕಟ್ಟಲ್ಪಟ್ಟಿದ್ದೇ ಈ ಥರ ಊರಿಂದ ಹೋದವರಿಂದ. ನಾನು ಬಾಂಬೆಗೆ ಹೋದಾಗ ವರ್ಣ ನೈನ್ಟೀನ್ ಸೆವೆಂಟೀಸಲ್ಲಿ ನಾನು ಹೋದಾಗಲೇ, ಅಂದರೆ ಎಷ್ಟು ಮೊದಲಿಂದಲೂ ಇದ್ದಿದ್ದು, ಅಲ್ಲಿ ಹದಿನೆಂಟು ಕನ್ನಡ ಮೀಡಿಯಂ ರಾತ್ರಿ ಶಾಲೆಗಳು ನಡೀತಾ ಇದ್ವು.
ರಾತ್ರಿ ಶಾಲೆಗಳು ಕನ್ನಡ ಮೀಡಿಯಂ
ಹಾಂ, ಕನ್ನಡ ಮೀಡಿಯಂ ಹದಿನೆಂಟು, ಒಂದಲ್ಲ ಎರಡಲ್ಲ. ಅವರೆಲ್ಲ ಯಾರು ಅಂದರೆ ಅಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡುವ ಮಕ್ಕಳು. ಅವರೆಲ್ಲ ಇಲ್ಲಿಂದ ಕರಾವಳಿಯಿಂದ ಉತ್ತರ ಕರ್ನಾಟಕದಿಂದ ಹೋದವರು. ಹಗಲಲ್ಲೆಲ್ಲ ಹೋಟೆಲಲ್ಲಿ ಕೆಲಸ ಮಾಡಿ ರಾತ್ರಿ ಶಾಲೆಗೆ ಹೋಗ್ತಿದ್ರು. ಮತ್ತು ಅಲ್ಲಿ ಪಾಠ ಮಾಡುವವರೆಲ್ಲ ಯಾರು ಅಂತಂದರೆ ನೌಕರಿಯಲ್ಲಿದ್ದವರು, ವ್ಯಾಸರಾಯ ಬಲ್ಲಾಳಂಥವ್ರು, ಚಿತ್ತಾಲ್ರಂಥವ್ರು, ವಿ ಜಿ ಭಟ್ರಂಥವ್ರು. ತಮ್ಮ ಕೆಲಸ ಮುಗಿಸಿ, ಅಂದರೆ ಬೇರೆ ಜಾಬ್ನಲ್ಲಿದ್ದವರು, ಸಂಜೆ ಹೋಗಿ ಯಾವ ವೇತನವನ್ನು ತಗೊಳ್ಳದೆ
ಪಾಠ ಮಾಡೋದು ಮಕ್ಕಳಿಗೆ ಕನ್ನಡ ಕಟ್ಟಿದ್ರು.
ಹಾಂ ಕನ್ನಡ ಪಾಠ ಮಾಡ್ತಿದ್ರು. ಈಗ ಹೇಳಿದ್ರೆ ದಂತಕಥೆಗಳ ಥರ ಕೇಳುತ್ತೀವಲ್ಲ, ಜಸ್ಟ್ ಸೆವೆಂಟೀಸ್ ಏಯ್ಟೀಸ್ ನೈಂಟೀಸಲ್ಲಿ ನಡೆದ ಕಥೆಗಳು. ಸೊ ಹೀಗೆ ಅದೆಲ್ಲ ನೆನಪಾಯ್ತು, ಅವೆಲ್ಲ ಮನಸ್ಸಲ್ಲಿದ್ದರಿಂದ ಈ ಸೀನ್ ಈ ಥರ ಆಯಿತು ಅವೆಲ್ಲ.
ಅದನ್ನು ನೋಡಿ, ಅದೇ ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ಬರೆದ ಈ ಕಾದಂಬರಿಯ ಈ ಆಶಯ ನೈನ್ಟೀನ್ ಸೆವೆಂಟಿ ಫೈವ್ ಸೆವೆಂಟಿ ನೈನಲ್ಲಿ ನಾವು ತಲೆಗೆ ಹಾಕ್ಕೊಂಡು ಎರಡು ಸಾವಿರದ ಮೂರರಲ್ಲಿ ನಾವು ಬರೆದಾಗ ಪ್ರಸ್ತುತವಾಗಿತ್ತು.
ಹೌದು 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 ಅಲ್ಲಿ ಹೌದು ಹೌದು ಹೌದು
ಇವತ್ತಿಗೂ ಕೂಡ ಅದು ಪ್ರಸ್ತುತವಾಗಿದೆ.
ಹೌದು ಹೌದು correct
That's why Chigurida Kanasu is why it is so great ಅಂದರೆ because of these inputs ಅಂತ.
ಕರೆಕ್ಟ್.
ಇಂಥ ಇನ್ಪುಟ್ಗಳಿದ್ದಾಗಲೇ ಮಾತ್ರ ಸಿನಿಮಾ ಸಾರ್ವಕಾಲಿಕವಾಗೋದು, ಜೀವ ಬರೋದು, ಜೀವಂತವಾಗೋದು, ಸಾರ್ವಕಾಲಿಕವಾಗೋದು.
ಅದು ಜೀವನ ಜೀವ ಜೀವ ಬರೋದು ಅದಕ್ಕೆ, ಜೀವ. ಹೌದು ಕರೆಕ್ಟ್, ಜೀವಂತ ಕಲೆ ಕಲೆ ಹೌದು ಹೌದು
ಕಲೆ, ಕಲೆಯ ನಿಜವಾದಂತಹ ಕಲೆಯ ಸ್ವರೂಪ.
ಸ್ವರೂಪ ಅದೇನೆ. ಹೌದು. ಮತ್ತು ಅದಕ್ಕೆ ಅಂಥ ಪರ್ಫಾರ್ಮೆನ್ಸ್ ಅಲ್ಟಿಮೇಟ್ಲಿ.
ಅಯ್ಯಪ್ಪ, ಅವರಿಬ್ಬರು ಇಬ್ಬರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅನಂತ್ ಅಂಡ್ ಶಿವರಾಜ್ ಕುಮಾರ್ ಭಾಳ ಬ್ಯೂಟಿಫುಲ್ ಮಾಡಿದ್ದಾರೆ.
ಹೌದು, ಅಯ್ಯೋ ಹೌದು ಹೌದು ಹೌದು
ನಾನು ಈ ಸೀನ್ ಹೇಳ್ತಿದ್ದಾಗಲೇ ನೀವೇ ಓದ್ತಿದ್ದಾಗ ಅಣ್ಣವ್ರ ಕಣ್ಣಲ್ಲಿ ಬಳ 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 ನೀರು ಬರ್ತಾಯಿತ್ತು.
ಹೌದು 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 ಖಂಡಿತ.
ಇನ್ನೊಂದು ಆ ತರಹದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಶಾನುಭೋಗರ ಮನೆ ಹೊರಗೆ ಅಜ್ಜಿ ಮತ್ತು ಶಂಕರ ಭೇಟಿ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಾಗೆ ನಾವು ಅಲ್ಲಿಗೆ ಹೋಗ್ತೀವಿ.
ಹ್ಞೂ ಊರಿಗೆ ಬಂದ ಮೇಲೆ ಅಲ್ಲಿ.
ಎಷ್ಟು ಚೆನ್ನಾಗಿದೆ ಅಂದರೆ, ಊರಿಗೆ ಬಂದ ಮೇಲೆ ಶಂಕರ ಹುಡ್ಕೊಂಬರ್ತಾನೆ ವಾಪಸ್ಸು.
ಹೌದು ಹೌದು ಹೌದು
ಶಂಕರ ಹುಡ್ಕೊಂಬಂದು ಅಜ್ಜಿ ಒಬ್ಬರಿದ್ದಾರೆ, ಅವ್ರು ಹೇಳ್ತಾರೆ ಅಂತ ಇವನು ಎಳಚಿತ್ತಾಯ ಹೇಳ್ತಾನೆ.
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಿದ್ರು ಗೊತ್ತಿರ್ಬೋದೇನೋ, ಯಾರು ಇಲ್ಲಿಂದ ಮುಂಬೈಗೆ ಹೋಗೋದವರು ಗೊತ್ತಿದ್ರು ಗೊತ್ತಿರ್ಬೋದು, ಬನ್ನಿ ಅವ್ರನ್ನ ಕೇಳ್ಕೊಂಬರೋಣ ಅಂತ ಇಬ್ಬರು ಹೊರಡ್ತಾರೆ.
ಹ್ಞೂ ಹ್ಞೂ
ಅದ್ರಲ್ಲಿ ಭಾಳ ಚೆನ್ನಾಗಿದೆ ಸೀರು. ಸಂಕ ಇರುತ್ತೆ ಒಂದು ಸಂಕ, ಅವ್ರ ಪಾಪ ಆರಾಮ ನಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಸೀತಾರಾಮ ಎಳಚಿತ್ತಾಯ ಇಬ್ಬರು ಆರಾಮ ನಡ್ಕೊಂಡು ಹೋಗ್ತಾರೆ. ಇವನಿಗೆ ಸಂಕ ದಾಟ ಗೊತ್ತಾಗಲ್ಲ, ಯಾಕೆಂದ್ರೆ ಹೆಂಗೆ ಹೋಗ್ಬೇಕು ಅಂತ ಒಂದು ಹೆಜ್ಜೆ ಇಟ್ಟು ಗಾಬರಿಯಾಗಿ ವಾಪಸ್ ನಿಂತು ಬಿಡ್ತಾರೆ.
ಹಾಂ ಹಾಂ ಶಿವರಾಮ ಹೌದು, ಆ ನೆರೋ ನೆರೋ ಇರುತ್ತಲ್ಲ. ಹೌದು
ನ್ಯಾರೋ ಇರುತ್ತೆ, ಎರಡೇ ಮೂರು ಬೊಂಬು, ಬರೀ ಮೂರು ಬೊಂಬು, ಅದೊಂದು ಸಂಕ ಬಿದ್ದರೆ ಒಳಗಡೆ ನೀರಿಗೆ.
ಹೌದು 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 ಹೌದು.
ಸೊ ಒಂದು ಹೆಜ್ಜೆ ಇಡೋದು, ಹಿಂದಕ್ಕೆ ಬರೋದು, ಒದಾಡ್ತಿರ್ತಾನೆ. ಫಸ್ಟ್ ಟೈಮ್ ಶ್ರೀಮತಿ ಇಂಟ್ರೊಡ್ಯೂಸ್ ಆಗ್ತಾಳೆ ಅಲ್ಲಿ.
ಹ್ಞೂ ಹ್ಞೂ
ಅಯ್ಯೋ ಜಮ್ ಅಂತ ಅನ್ಕೊಂಡು ಬಂದ್ಬಿಡಿ ಅಂತಾಳೆ, ಜುಮ್ ಅಂತ ಬಂದ್ಬಿಡಿ ಅಂತಾಳೆ.
ಹ್ಞೂ ಹ್ಞೂ
ಇವನು ಜುಮ್ ಅನ್ಕೊಂಡು <laughs> ಕ್ರಾಸ್ ಮಾಡ್ತಾನೆ ಅದನ್ನು.
ಹೌದು ಕರೆಕ್ಟ್.
ಅಂದರೆ ಹೇಗೆ ಸಿನಿಮಾವನ್ನು ನಾವು ಕಟ್ಟೋವಾಗ ಈ ಸಣ್ಣ ಸಣ್ಣ ವಿವರಗಳು, ಆ ಸಂಕ ಅದನ್ನು ದಾಟುವಾಗ ಅವನಿಗೆ ಇದ್ದಂಥ ಭಯ, ಆಮೇಲೆ ಹೊಟ್ಟೋಗೋದು, ಅದಾದಮೇಲೆ ಅದಕ್ಕೆ ಶ್ರೀಮತಿ ಕಾರಣ ಆಗೋದು, ಶ್ರೀಮತಿ ಅವಳ ಬಾಳ್ನಲ್ಲಿ ಬಂದದ್ದು
ಹೌದು ಹೌದು ವಿವರಗಳು. ಹೌದು ಹೌದೌದು ಹೌದು ಹೌದೌದು. ಆಮೇಲೆ ಈ ಸಂಕನೂ ಕೂಡ ಅದೊಂದು ರೂಪಕ. ಬತ್ ಹೌದು.
ರೂಪಕ. ಅಬ್ಸಲ್ಯೂಟ್ಲಿ
ಆಮೇಲೆ ಲಾಸ್ಟಿಗೂ ಒಂದು ಸಂಕ ದೊಡ್ಡದು.
ಹೌದು. ದೊಡ್ಡ ಬ್ರಿಡ್ಜು, ಬಾಂಬ್ ಹಾಕಿ ಅವನು ಉಡಾಯಿಸ್ತಾನೆ ಶಾನ್ಭೋಗ, ಇವಳನ್ನ ಸೇವ್ ಮಾಡೋಕೆ ಹೋಗ್ತಿರ್ತಾನೆ ಅವಾಗ.
ಹೌದು, ಅದು ಬಾಂಬ್ ಹಾಕಿ ಅವನು ಹೌದು ಅಯ್ಯೋ
ಎಂಥ ಲಿಂಕ್ಗಳೆಲ್ಲ ಬ್ಯೂಟಿಫುಲ್, ಅದು ವಿಜುವಲಿ ಲಿಂಕ್ ಅದು.
ಹೌದೌದೌದು ಹೌದೌದು.
ಸೊ ಇಲ್ಲಿ ನಾನು ಹೇಳಬೇಕಂತಿದ್ದದ್ದು, ಅಜ್ಜಿ ಇವನನ್ನು ಫಸ್ಟ್ ಟೈಮ್ ಭೇಟಿ ಮಾಡ್ತಾಳೆ.
ಹ್ಞೂ ಹ್ಞೂ
ಅವನು ಬರ್ತಾ ಇದ್ದಾಗಲೇ ಅವಳಿಗೆ ತನ್ನ ಅಣ್ಣನ ನೋಡಿದ ನೆನಪು ಬರುತ್ತೆ, ತನ್ನ ಬಾಲ್ಯ ನೆನಪಾಗುತ್ತೆ.
ಹ್ಞೂ
ಅಲ್ಲಿ ಮಾರ್ಫಾಗುತ್ತೆ ಫೇಸು, ಚಿಕ್ಕ ಹುಡುಗಿಗೆ ಹೋಗುತ್ತೆ, ಮತ್ತು ಇವನಿಗೆ ಮುದುಕಿಗೆ ಬರುತ್ತೆ.
ಹ್ಞೂ
ಇದರಲ್ಲಿ ಅವಾಗೆಲ್ಲ ಏನು ನಮ್ಮ ವಿಜುವಲ್ ಎಫೆಕ್ಟ್ಸ್ ಎಲ್ಲ ಏನು ಇರಲಿಲ್ಲ, ಅಷ್ಟೊಂದು ದೊಡ್ಡೆಲ್ಲ ಇರಲಿಲ್ಲ, ಗ್ರಾಫಿಕ್ಸ್ ಇರಲಿಲ್ಲ.
ಇರಲಿಲ್ಲ, ಗ್ರಾಫಿಕ್ಸ್ ಇರಲಿಲ್ಲ.
ಸೊ ಮಾರ್ಫಾಗಿ ಆ ಫೇಸು ಮತ್ತು ಈ ಫೇಸಿಗೆ ಬರುತ್ತೆ.
ಹ್ಞೂ
ಅವಳು ಅಜ್ಜಿ ಬಂದು ಇವನ್ನ ಕೆನ್ನೆ ಮುಟ್ತಾಳೆ.
ಹ್ಞೂ
ಅವನಿಗೆ ಅವಳು ನೋಡ್ತಿದ್ದಂಗೆ ಏನೋ ಏನೋ ನೋಡ್ದಂಗೆ, ಒಂದು ನಿಧಿ ನೋಡ್ದಂಗೆ ಅವರಿಗೆ.
ಹ್ಞೂ
ಅವಳಿಗೂ ಅಷ್ಟೇ, ತನ್ನ ಅಣ್ಣನ ನೋಡಿದ ಹಾಗೆ ಒಂದು ಅಣ್ಣ ತಂಗಿ ಅವರಿಬ್ಬರ ಬಾಂಧವ್ಯ ಅಲ್ಲಿ ಕಾಣಿಸ್ತಾ ಇರುತ್ತೆ.
ಹ್ಞೂ ಹೌದೌದು ಹೌದೌದು
ನೋಡಿದ್ರೆ ವಯಸ್ಸು, ಇವಳು ಅಜ್ಜಿ, ಅವನು ಯಂಗ್ ಶಂಕರ, ಬಾಂಬೆಯಿಂದ ಬಂದವನು.
ಹೌದು ಹೌದೌದು ಹೌದು ಹೌದು
ಇವಳು ಅಲ್ಲಿ ಹಳ್ಳಿಯಲ್ಲೇ ಇದ್ದವಳು, ಅವಳು ಯಾವತ್ತೂ ಅಲ್ಲಿಂದ ಆಚೆ ಹೋದವಳೇ ಅಲ್ಲ.
ಹೌದು
ಸೊ ಅದೇ ಕಣ್ಣು ಅದೇ ಮೂಗು ಅಂತ ಮುಟ್ತಾಳೆ ಅವನ್ನ.
ಹ್ಞೂ
ಕಣ್ಣಲ್ಲಿ ಬಳಬಳ ನೀರು ಬರುತ್ತೆ. ಅವಳು ಹೇಳ್ತಾ ಹೇಳ್ತಾಳೆ, ಅಜ್ಜಿ ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದ್ರೆ, ಅಳ್ತಾ ಇಲ್ಲ ಮಗು, ಮನಸ್ಸಿನಲ್ಲಿ ಬತ್ತು ಹೋಗಿದ್ದ ಆ ಕಾಲದ ನದಿ ನೀರಪ್ಪ ಇದು, ಹರಿಲಿ ಬಿಡು ಹರಿಲಿ ಬಿಡು.
ಹ್ಞೂ ಕರೆಕ್ಟ್.
ಹೇಗೆ ಎಮೋಷನ್ನು ಆ ಮಾತಿನ ಜೊತೆಯಲ್ಲಿ ಹೋಗುತ್ತೆ ಅಂತ ಸುಮ್ಮನೆ ಹೇಳ್ಬೋದಾಯ್ತು ಏನೋ ಒಂದು.
ಹೌದೌದು ಹೌದು.
ಅಲ್ಲಿ ಬೇರೆ ಒಂದು ಅಷ್ಟು ಡೈಲಾಗ್ ಬರೆದಿದ್ರಿ ನೀವು,
<laughs>
ಅದೆಲ್ಲ ಎತ್ತಾಕ್ಬಿಟ್ವಿ. ಮುತ್ತಿಯೊಂದು ಅಜ್ಜಿದು ಶಂಕರಂದು ಅಜ್ಜಿದು ಒಂದಷ್ಟು ಮಾತಿತ್ತು, ಅದೆಲ್ಲ ಎತ್ತಾಕ್ಬಿಟ್ಟು ಸೀದಾ ಬ ಬಂಗಾಡಿ ರೆಫರೆನ್ಸ್ ಬಂದ್ಬಿಟ್ಟು, ಅಲ್ಲಿ ನೋಡು ಬಂಗಾಡಿ ಬೆಟ್ಟ, ಅಲ್ಲೇ ಇತ್ತು ನಮ್ಮ ಮನೆ, ದೊಡ್ಡ ಮನೆ.
ಬೇಗ ಇದು ಒಂದರಲ್ಲಿ ಹೇಳ್ಬಿಡುತ್ತೆ. ಹೌದು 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 ಹ್ಞೂ ಕರೆಕ್ಟ್.
ಅದರ ಹಂಬಲ, ಈ ಜೀವಕ್ಕಿರೋದು ಒಂದೇ ಹಂಬಲ ಮಗು. ಮತ್ತೆ ಆ ಬಂಗಾಡಿ ಮನೆ ಮೊದಲಿನ ಹಾಗಾಗಬೇಕು, ಅಲ್ಲಿ ಒಲೆ ಉರಿಬೇಕು, ತುಂಬ ಜನ ಇರಬೇಕು, ಮತ್ತು ನಾನು ಅಲ್ಲಿಗೆ ಹೋಗಬೇಕು. ಈಗ ನೀನು ಬಂದಿದೆಯಲ್ಲ, ಮನೆ ಕಟ್ಟೋ ಮಗು,
ಹ್ಞೂ ಅಷ್ಟೇ ಸಾಕು, ಅಷ್ಟೇ ಸಿಂಪಲ್.
ಇಷ್ಟೇ ಇರೋದು.
ಹೌದು, ಅವಳ ಆಸೆ ಅದು. ಹೌದು, ಹಂಬಲ. ಹೌದು
ಅದನ್ನು ಪೂರೈಸೋದಕ್ಕೆ ಹೊರಡ್ತಾನ ಅವನು.
ಹೌದು.
ತನ್ನ ಇಡೀ ಕರಿಯರು, ತನ್ನ ಇಡೀ ಫ್ಯಾಮಿಲಿಯ ವಿತಂಡವಾದಗಳು, ಅವರೆಲ್ಲರೂ ಎದುರಿಸೋದು, ಮತ್ತು ವರಲಕ್ಷ್ಮಿ ಅಂತ ಒಂದು ಪ್ರೀತಿ ಎಲ್ಲವನ್ನ ಬಿಟ್ಟು ಅವನು ಇದನ್ನು ಮಾಡಕ್ಕೆ ಬರ್ತಾನೆ.
ಇದನ್ನು ಮಾಡೋಕ್ಕೆ ಬರ್ತದೆ.